ಅಯ್ಯೋಡೆ ಮಗ, ಆಯ್ತಲ್ಲ ಕಣ್ಣೆ, ಹೊಟ್ಟೆಲವ ಏನು ಕಲ್ಸಾಕ್ತಂಗ ಆಯ್ತದೆ. ಅದು ಯಾವ ಜ್ಯೂಸ್ ಮಾಡಿದ್ನೆ ನೀನು? ನೇ ಮಗ, ಆಯ್ತಲ್ಲ ಕಣ್ಣೆ. ದೊಡವೆ, ಜ್ಯೂಸ್ ಎಲ್ಲಿತ್ತು? ಅಲ್ಲಿ ಎಲ್ಲರಿಗೂ ಒಂದೊಂದು ಲೋಟನೇ ತಾನೇ ನಾನು ಮಾಡಿದ್ದು. ವಾ, ನಿಮ್ಗೇನು ಗೊತ್ತಾಯ್ಕಿಲ್ವಾ? ಸುಮ್ಮನೆ ಅನ್ನ ಇವಾಗ ನಾನು ಜ್ಯೂಸ್ ಮೇಲೆ ಹೇಳ್ತಿದ್ದೀರಲ್ಲ, ನಾವೆಲ್ಲ ಕುಡ್ದೀವಿ ಜ್ಯೂಸ, ನಮ್ಗೇನು ಆಗಿಲ್ಲ, ನಿಮ್ಮಿಬ್ರಿಗೆ ಹೆಂಗಾಗ್ಬಿಟ್ಟದ? ಸರಿ ಬನ್ನಿ, ಏನಾರು ಇರ್ಲಿ, ಮೊದಲು ಆಸ್ಪತ್ರೆಗೆ ಹೋಗದೆ. ನಾನು ಇದು ಯಾಕೆ ಹಿಂಗೆ ಆಡ್ತಾ ಕೂತಿದ್ದೀರಿ? ಹೇಳ್ತೀನಿ, ಹೊಸ ಇತ್ತೆ ಮಿತಿಯಿಂದ ತಿನ್ನಿ ಉಣ್ಣಿ ಅಂತವ ಕೇಳಾಕಿಲ್ಲ. ಒಂದು ಬಾಳೆಗೊನೆಗೆನೆ ತಂದ್ರೆ ಎಲ್ಲರೂ ಒಳಗಿಲ್ದಲ್ಲಿ ಇತ್ತು ಅಂದ್ಬಿಟ್ಟು ಪುಟ್ಕೆ ನುಂಗಾಕ್ತಿದ್ದೀರಿ ಅವ್ವ ನೀನು ಸೇರ್ಕೊಂಡು. ಏನು ಅಂಗಡಿ ತಿಂಡಿಯೋ ಮಸಾಲೆ ದೋಸೆಯೋ ಅದೋ ಇದು ಚೆನ್ನಾಗಿ ತಿಂದಾಕ್ಬಿಡ್ತಿದ್ದೀರಿ. ಏನೂ ಇದು ಮಾಡಕ್ಕಿಲ್ಲ. ಈಗ ನೋಡಿದ್ರೆ ಹಿಂಗೆ ಹಿಂಗೆ ಹಾಡ್ತಾ ಕೂತಿರೋ ಚಂದ ನೋಡು, ಹೆಂಗ್ ಹಾಡ್ತಾ ಕೂತಿದ್ದಾಳು ದೊಡವ. ಸುಮ್ಮನೆ ಬಳಿಗೆ ಆಸ್ಪತ್ರೆಗೆ ಆಸ್ಪತ್ರೆಗೆ ಹೋಗಿದ್ ಬರಕಾಯ್ತದೆ. ಅದೇ ಹಂಗೆ ಆಡ್ತಾ ಇದ್ದೀನಿ ನೀನು? ಒಂಚೂರಾರು ಗೊತ್ತಾಯ್ತಿಲ್ವಾ ನಿನಗೆ? ಸುಮ್ಮನೆ ಹಿಂಗೆಲ್ಲ ಆಡಕ್ ಹೋಗ್ಬಿಡಕತ್ತೆ. ಒಂದ್ಸಲ ಎರಡ್ ಸಲ ಚಂದ, ನೀನ್ ನೋಡ್ರಿ ಹಿಂಗೆ ಆಡ್ತಾ ಕೂತಿದ್ದಿ. ಬೈಲಿ ಜಲ್ದಿ ನೀನು. ನೇ ಮಗ, ಸುಮ್ಮನೆ ಇರ್ತೆ, ಆಯ್ತಿಲ್ಲ ಕತೆ. ಅಯ್ಯೋ ಹೊಟ್ಟೆ ನೋವು ಬೇದಿ, ಅವ್ವ ಅಯ್ಯಪ್ಪ, ಏನೋ ಆಯ್ತಲ್ಲ ಕಣ್ಣೆ ಮಗ. ಅದು ಎಂಥ ಜ್ಯೂಸ್ನೇ ಕೊಟ್ಟೆ ನೀನು? ಎಂತ ಜ್ಯೂಸ್ ಎಂಥ ಜ್ಯೂಸ್ ಮಾಡಿದೆ ನೀನು? ಆಯ್ತಲ್ಲ ಕಣ್ಣೆ ಮಗ, ಸಂಕಟ ಬಂದು ಸುಸ್ತಾಯ್ತಾ ಕೂತದೆ. ಅಹ್, ಅಯ್ಯೋ ಭಗವಂತನೇ, ಆ, ಕಾಪಾಡಪ್ಪ ಕಾಪಾಡು. ಇದು ಯಾತಕ್ಕೆ ಹಿಂಗೆ ಆಯ್ತಾ ಕೂತಿದ್ದದು? ಆ, ಅಯ್ಯೋ ನೇ ಮಗ, ಅದ ಜ್ಯೂಸ ಎಲ್ಲರಿಗೂ ಮಾಡ್ಕೊಟ್ಟಲ್ಲ, ಅದ ಜ್ಯೂಸನ್ನು ಕುಡಿಬೋದು ತಾನೇ? ಆಮೇಲೆ ಎಂಥದಾರವೇ ತಂಗಿನ್ಬಿಟ್ಟು ಬೇಲ್ಗಿಲ್ ರೊಟ್ಟಿ ತಂದ್ಬಿಟ್ಟು ತಂದ್ಬಿಟ್ಟು ಮಾಡ್ಗಿಡ್ ಕೊಟ್ಬಿಟ್ಟು ಏನಾಗೇನು ಗೊತ್ತಾಯ್ಕಿಲ್ವಾ ದೊಡವ? ನಮ್ಮ ಮಟ್ಟಿಲೆಲ್ಲವೇ ಎಲ್ಲ ಕುಡಿತಾರೆ, ಅವ್ರಿಗೇನು ಆಯ್ಕಿಲ್ಲ. ಆ, ಈಗ ನೋಡ್ರೆ ಹಿಂಗೆ ಅಂತ ಕೂತಿದ್ಯಲ್ಲ ನೀನು. ಹಂಗೆ ಏನು ಇಲ್ಲ ಕತೆ, ಜ್ಯೂಸ್ ನಾನೇ ಮಾಡ್ಕೊಟ್ಟಿವ್ನಿ, ನೀವೇನೋ ಬೇರೆ ತಿಂದ್ಬಿಟ್ಟು ಹಿಂಗೆ ಮಾಡ್ಕೊಂಡಿದ್ದೀರಿ ಕತೆ. ಮನೇಲಿ ಇರೋರೆಲ್ಲ ಜ್ಯೂಸ್ ಕುಡಿದಾರೆ, ಅವ್ರಿಗೆ ಏನೂ ಆಗಿಲ್ಲ. ನೀವಿಬ್ರಿಗೆ ಬೇರೆ ಕಾಣಿಸ್ಕೊಂಡಿದೆ ಅಂದ್ರೆ ಏನೋ ತಿನ್ಬಾರ್ದು ತಿಂದಿರ್ತಿದ್ದೀರಿ, ಅಡ್ಡಿ ಸಡ್ಡಿ ಇಲ್ದಾನೆ ತಿಂದಿರ್ತಿದ್ದೀರಿ. ಆ, ಅಳತೆ ಪ್ರಮಾಣ ಇಲ್ಲ ನಿಮಗೆ. ಯಾವಾಗ್ಲೂ ಬರೀ ತಿನ್ನೋದು ತಿನ್ನೋದು ತಿನ್ನೋದು, ಒಂಚೂರಾರು ಅಳತೆ ಪ್ರಮಾಣ ಇದ್ದದ? ಏನೂ ಇಲ್ಲ. ಸುಮ್ಮನೆ ನೀನು ಹಿಂಗೆಲ್ಲ ಆಡಕ್ ಹೋಗ್ಬೇಡ. ಬೈಲ ಆಸ್ಪತ್ರೆಗೆ ಹೋಗದ. ನನಗೆ ಇಲ್ಲಿ ಕೈ ಕಾಲೆಲ್ಲ ನಡುಕ್ತಾ ಕೂತವೆ ಒಬ್ಬ ಇಬ್ರು ಆಡೋದು ನೋಡಿದ್ರೆ. ಒಬ್ರು ಬಿಟ್ರೆ ಒಬ್ರು ತಪ್ಪರು, ಒಬ್ರು ಒಬ್ರು ತಪ್ಪರು, ಒಬ್ರು ಹಿಂಗೆ ಬಾತ್ರೂಮ್ಗೂ ಮನೆಗೂ ಹಿಂಗೆ ಓಡಾಡ್ತಾ ಇದ್ರೆ ಏನು? ಬನ್ನಿ ಮೊದಲು ಆಸ್ಪತ್ರೆ ಹೋಗಿದ್ ಬರೋದ. ಆಯ್ತಾರ ಕತೆ, ನಿಮ್ ಕಾಟ ತಡ್ಕೊಂಡಿರಕ್ಕೆ. ನೇ ಅಕ್ಕ, ಆಯ್ತಿಲ್ಲ ಕಣೆ, ನೀನೇ ಆಳದವಳು. ನಾನು ಹೆಂಗೋ ಮಗಿನ ಮಲಗಿಸ್ಕೊಂಡು ಆಡ್ಸ್ಕೊ ಕೂತಿದೆ. ಬಡೆ ಮಗ ಜ್ಯೂಸ್ ಕುಡಿ ಬಡೆ ಬಡೆ ಅಂತ ಜ್ಯೂಸ್ ಕುಡಿಸ್ಬಿಟ್ಟು ಆ, ಸುಸ್ತಾಯ್ತಾ ಕೂತಿದೆ. ನೇ ನಂದಿನಿ, ಏನಾರು ಇದ್ರೆ ಕೊಡ್ನೆ, ಕಿತ್ ಕಿತ್ಕೊಂಡಿದ್ರೆ ಹೊಸ ಜ್ಯೂಸ್ ರಸ ಮಾಡ್ಕೊಡ್ನೆ. ಆಯ್ತಾ ಇಲ್ಲೋ? ಸುಸ್ತಾಯ್ತದೆ, ಬೇದಿ ಬೇದಿ ಬೇದಿ, ಮನೆಗೂ ಬಾತ್ರೂಮ್ಗೆ ಹೋಗಿ ಹೋಗಿ ಏ, ಸುಸ್ತಾಯ್ತಾ ಕೂತದೆ ಕಣ್ಣೆ. ಹೊಟ್ಟೆ ಒಂಚೂರು ಇಲ್ಲ, ನೀರು ಕುಡಿದ್ರು ಬೇದಿ ಆಯ್ತದ ಕಣ್ಣೆ. ಅಯ್ಯೋ ಆಯ್ತಲ್ಲ ಕಣ್ಣೆ, ಒಂದು ಬೇದಿ ಮಾತ್ರನಾರು ತಂದ್ಕೊಡ್ನೆ. ನೇ ಮಗ, ಓಹ್ ಆಯ್ಕಿಲ್ಲ ನನ್ಗೆ ಯಾಕೋ ಸಂಕಟ ಬಂದಂಗೆ ಆಯ್ತಾ ಕೂತದೆ. ಹೋ, ಅಯ್ಯೋ ದೇವ್ರೇ ಭಗವಂತ, ಕಾಪಾಡವೋ ಕಾಪಾಡು. ಹಾ, ಅಯ್ಯೋ ನವೀನ ಫೋನ್ ಮಾಡಲ್ಲ, ಫೋನ್ ಮಾಡು. ಆಯ್ಕಿಲ್ಲ, ನಿಮ್ಮ ಅವ್ವ ಈಗ ಉಳ್ಕೊಳಕಿಲ್ಲ ಅಂತ ಅಂದ್ಬಿಟ್ಟು ಹೇಳು. ಆಯ್ತಿಲ್ಲ ನನಗೆ. ಅಯ್ಯೋ ಸುಮ್ಮನೆ ನಿಮ್ಗ. ನೇ ಅಕ್ಕ, ನಾನು ಹೋಗ್ಬೇಕು ಕಣ್ಣೆ. ನೇ ಅಕ್ಕ, ನಾನು ಹೋಗ್ಬೇಕು. ಅಯ್ಯೋ ಸುಮ್ಮನೆ ಮಗ, ಈಗ ತಾನೇ ಹೋಗಿದ್ ಬಂದಿತ್ತಿಲ್ವಾ ನೀನು? ಆ, ಏನ್ ನಿಂದು? ಏಯ್ ಸುಮ್ಮನಿರು, ಈಗೆಲ್ಲ ಆಡಕ್ ಹೋಗ್ಬಿಡಕತ್ತೆ. ನನಗೆ ಇಲ್ಲಿ ಸಂಕಟ ಬಂದ್ ಕೂತದೆ, ನಾನು ಹೋಗ್ಬೇಕು ನಾನು ಹೋಗ್ಬೇಕು ಅನ್ಕೊಂಡು. ಏನ್ ಗೊತ್ತಾಯ್ತಿಲ್ವಾ ನಿನ್ಗೆ?
ನೇ ಅಕ್ಕ ನಿಂತ್ಕಡೆ. ಅಯ್ಯೋ ದೇವ್ರೇ ಭಗವಂತ, ಅಲ್ಲ ಇದು ಯಾಕೆ ಹಿಂಗ ಆಡ್ತಾ ಕೂತಿದ್ದಳು? ನೇ ಮಗ ನಿಂತ್ಕಡೆ. ಅಕ್ಕ ನಿಂದ ಅಮ್ಮಯ್ಯ ಕಣ್ಣೆ ಬುಡ್ಡೆ ಜಾಗುವ. ಕೆಳಗ್ ಬೇರೆ ನೀರ್ ಬತ್ತಿಲ್ಲ ಕಣ್ಣೆ ಅಲ್ಲಿ. ಅಲ್ಲೊಂದು ಆಚೆಲಿ ಬಾತ್ರೂಮ್ ಅಲ್ಲಿ ನೀರ್ ಬರಕ್ಕೆಲ್ಲ ಕಣ್ಣೆ. ಇದು ಒಂದೇ ಇರೋದು, ಈಗ ಬೇರೆ ಹಾಳಾದವನು ಇಂತಿಂತ ಓದ್ತಲೆಯ ದತ್ಕಿ ತಕದು ಅಲ್ಲಿ ನೀರ್ ಬರ್ದಂಗ್ ಮಾಡೋದು, ಆ ಕೆಲಸ ಈ ಕೆಲಸ ಮಾಡೋದು, ಹಂಗೆ ಮಾಡಿ ಹೊಟ್ಟೆ ಉರ್ಸ್ತಾ ಕೂತವೆ. ದರ್ದು ನಾನು ಹಾಟ್ಕಾದಿರ ಅವ್ರು ಹೇಗ್ತಿಗ್ ಬೆಂಕಿ ಹಾಕ ಒಂಚೂರರ್ವೆ ಕಷ್ಟ ಸುಖ ಅರ್ಥ ಮಾಡ್ಕೊಂಡ್ರೆ ದರ್ದು ಮುಂಡೆವು. ಅಯ್ಯೋ ನೇಮ್ ಅಕ್ಕ ಅಕ್ಕ ಅಯ್ಯೋ ನೇ ಅಕ್ಕ ಅಕ್ಕ ಬಾಗ್ಲು ತಗಿಣ ನಿಂದ ಅಮ್ಮಯ್ಯ ಕಣ್ಣೆ ಅಕ್ಕ. ನೇ ಅಕ್ಕ ಅಯ್ಯೋ ಅಕ್ಕ ನೀನ್ ಕಾಲ್ ಕಟ್ಕೋತೀನಿ ಕಣ್ಣೆ, ಬಾಗ್ಲು ತಗಿಣೆ. ಅಯ್ಯೋ ನೇ ಇಲ್ಲೇ ಹೋಗ್ಬಿಡ್ತೀನಿ ಕಣ್ಣೆ. ಅಕ್ಕ ಅಕ್ಕ ನೇ ಥು ಹಾಳಾದವಳೆ, ಬಾತ್ರೂಮ್ಗಾರ ಹೋಗಕ್ ಬಿಡು ನೀನು. ಈಗ ತಾನೇ ಹೋಗಿದ್ ಬಂದಿತ್ತಿಲ್ವಾ ನೀನು? ಆ ಈಗ ಹೋಗಿದ್ ಬಂದಿತ್ತಿಲ್ವಾ ಅಂತ ಸುಮ್ನೆ ನಿಂತ್ಕೊ ನೀನು, ಸುಮ್ನೆ ಹುಚ್ಚಿಡ್ಸ್ಬೇಡ ನೀನು. ಅವ್ವ ದೊಡವ ಅದೇ ಕಂಗಾಡ್ತಾ ಇದ್ದೀರಿ, ಸುಮ್ನಿರಿ ನೀವು. ಥು, ಅದೆಲ್ಲೆಲ್ಲಿ ನಾನು ಹೋಗಿ ಅವ್ರ ಜ್ಯೂಸು ಅದು ಇದು ಅಂತ ಮಾಡ್ಕೊಟ್ಬಿಟ್ನ ಕಣೆ. ಅದು ಎಲ್ಲಿ ಮಾಡ್ಬಿಟ್ನವ್ವ, ಇದು ಯಾಕೆ ಹಿಂಗ ಆಡ್ತಾ ಕೂತಿದ್ದಾರೆ ಇವ್ರಿಬ್ರುವೆ? ಅಯ್ಯೋ ಅವ್ವ ಸುಮ್ನಿರವ, ಅದ್ಯಾಕ ಹಂಗ ಆಡ್ತಾ ಇದ್ದೀನಿ ನೀನು? ನಾನೇ ಸುಮ್ಮನೆ ಹೋಗಿ ಜ್ಯೂಸ್ ಎಲ್ಲ ಮಾಡ್ಬಿಟ್ಟು. ಅಲ್ಲ ನಾನ್ ಜ್ಯೂಸ್ ಮಾಡಿರೋದ್ರಲ್ಲಿ ಹೆಂಗಿದ್ದದು, ಹೆಂಗ್ ಬೇರೆ ಸಾಧ್ಯ? ಎಲ್ಲ ಕುಡಿದಾರೆ ಮನೇಲಿರೋರೆಲ್ಲ, ಎಲ್ಲರಿಗೂ ಏನೂ ಆಗಿಲ್ಲ, ಇವ್ರಿಗೆ ಹೆಂಗ್ ಬೇರೆ ಆಗದು? ಇವ್ರು ಏನೋ ಬೇರೆ ತಿಂದ್ಬಿಟ್ಟೇನೆ ಹಿಂಗ್ ಮಾಡ್ಕೊಂಡವ್ರೆ ಕತೆ. ಅವ್ವ ನಡಿ ಆಸ್ಪತ್ರೆಗಾರ ಹೋಗದ. ಥು, ಅಣ್ಣ ಅಣ್ಣಂಗೆ ಫೋನ್ ಮಾಡ್ತೀನಿ ತಾಳು, ಪಾರ್ತಿ ಹೇಳ್ತೀನಿ, ಪಾರ್ತಿ ಏನ್ ಮಾಡ್ತಿದ್ದಾಳು? ಒಂದ್ ನಾಲ್ಕು ದಿವಸ ನೆಮ್ಮದಿಯಾಗಿರೋದ ಅಂದ್ರೆ ನೆಮ್ಮದಿಯಾಗಿ ಇರಕ್ ಬಿಡಕ್ಕಿಲ್ಲ. ಏನಾರು ಕಿತಾಪತಿ ಮಾಡ್ಕೊತಾ ಕೂತ್ಕೋತಾರೆ ನಮ್ಮ ಅವ್ವನುವೆ ನಮ್ಮ ದೊಡ್ಡವನುವೆ. ಏನ್ ಸಣ್ಣ ಐಕ್ಲೇನ ಇವ್ರು? ಹೇಳ್ತೀನಿ ಸುಮ್ಮನೆ ಹಿಂಗೆಲ್ಲ ಆಡ್ಬೇಡಿ, ಸುಮ್ಮನೆ ಇರಿ ಅಂತವ ಕೇಳಕ್ಕಿಲ್ಲ. ಏನಾರು ಒಂದ್ ಮಾಡ್ಕೊಂಡು ಏನಾರು ಒಂದ್ ತೊಡಿಕೊಂಡು ಕೂತ್ಕೊಳ್ಳೋದು. ಥು ಏಯ್ ಅಲ್ಲ ಇದು ಯಾಕೆ ಹಿಂಗೆ ಹಿಂಗೆ ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ಟೋರು? ನನಗಂತೂ ಬೇಜಾರೇ ಆಗೋಯ್ತದ ಕಣಪ್ಪ. ಆಯ್ಕಿಲ್ಲ ಇವ್ರ ಜೊತೆಗೆ ಆಡ್ ಸಾಯಕ್ಕೆ. ನೇ ಅಕ್ಕ ಈಗ ಬಿಟ್ರೆ ಸರಿ ಆಯ್ತು, ಇಲ್ಲ ನಾನು ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ನೇ ಬುಡ್ಡೆ, ಆಗ್ಲಿಂದ ಬಾತ್ರೂಮ್ ಹೋಗಿರ್ತಾನೆ ಬುಡ್ಡೆ. ಅಯ್ಯೋ ಇರ್ನೆ ಮಗ ನೀರ್ನಾರು ಹಾಕೊಂಡ್ ಬರ್ತೀನಿ. ನೇ ಅಕ್ಕ ನಾನು ಹಾಕ್ತೀನಿ ಕತ್ ಬಾ, ನೀರ್ ತಾನೇ ನಾನು ಹಾಕ್ತೀನಿ ಕತ್ ಬಡೆ. ಅಯ್ಯೋ ಇರ್ನೆ ಮಗ ತೊಳ್ಕೊಂಡವ್ರು ಬರ್ತೀನಿ ಇರು. ಅವ್ವ ಥು, ಅದ್ ಏನ್ ನಿಮ್ದು ಗಬ್ಬು? ನೇ ನಿಂಗೆ ಗೊತ್ತಾಕಿಲ್ಲ, ಸುಮ್ಮನೆ ನಿಂತ್ಕೊ ನೀನು. ಪಾರ್ವತಿ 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 ಪಾರ್ವತಿ. ನಂದಿನಿ ಏನಾಯ್ತು ಅದೇ ಕಂಗ್ ಕಿರ್ಚಾಡ್ತಿದ್ದಿ? ಅಯ್ಯೋ ಪಾರ್ವತಿ, ಅವ್ವನು ದೊಡ್ಡವನುವೆ ಬೇದಿ ಬೇದಿ ಅಂತ ಮನ್ಗುವೆ ಬಾತ್ರೂಮ್ಗೂ ಓಡಾಡ್ತಾ ಕೂತಾರ. ನನಗೆ ಬೇರೆ ಎದುರುಕೆ ಆಗ್ಬಿಟ್ಟದೆ. ಅದಕ್ಕೆ ಮಗಿ ನೋಡ್ಕೊತಾರ. ನಾನು ಮಾತು ತಗೋಬತ್ತೀನಿ ಅಂಗಡಿಗೆ ಹೋಗ್ಬಿಟ್ಟು. ಅಲ್ಲ ಬೇದಿ ಏನಕ್ಕೆ ಬೇದಿ ಐತಿ, ಏನ್ ತಿಂದ್ರು? ಅದು ಏನ್ ತಿಂದ್ರು ಏನೋ ಕಣೆ ಗೊತ್ತಿಲ್ಲ. ಕೇಳಿದ್ಕೆ ಜ್ಯೂಸ್ ಇತ್ತಲ್ಲ ಜ್ಯೂಸು, ಅದರಿಂದ ಹಿಂಗಾಗದೆ ಅಂತ ಹಂಗಂತ ಕೂತಾರೆ. ಜ್ಯೂಸ ನಾನು ಕುಡಿನಿಲ್ವಾ, ಇವಳು ಕುಡಿನಿಲ್ವಾ, ಸುಮ್ಮ ಕುಡಿನಿಲ್ವಾ, ಎಲ್ಲರೂ ಕುಡ್ತಾರೆ ಮನೇಲಿರೋರೆಲ್ಲವ. ಈಗ ಇವ್ರು ಕುಡಿದ್ಬಿಟ್ಟು ಬೇದಿ ಬೇದಿ ಅಂತ ಕೂತವ್ರೆ. ಅದಕ್ಕೆ ತಾಳು ಅವ್ರು ಬಾತ್ರೂಮ್ಗೂ ಮನ್ಗೇನು ಓಡಾಡ್ತಾ ಕೂತವ್ರೆ. ಆಯ್ತಾ ಇಲ್ಲ ಅವ್ರ ಕೈಲಿ ಸುಸ್ತು ಸುಸ್ತು ಅಂತವ್ರೆ. ಅದಕ್ಕೆ ಒಂದು ಗ್ಲುಕೋಸ್ನರುವೆ ಆಮೇಲೆ ಬೇದಿ ಮಾತ್ರ ತಗೊಬತ್ತೀನಿ. ಅಲ್ಲಕ್ಕ ನಂದಿನಿ, ಏನು ಇಲ್ಲಿದ್ದದ ಅಂಗಡಿ ಮೆಡಿಕಲ್ ಇಲ್ಲಿದ್ದದ? ಒಂದು ಕಿಲೋಮೀಟ್ರ್ ಹೋಗ್ಬೇಕು ಹತ್ರ, ನೀನು ಹೋಗೋಕ್ಕಾಗದ? ಸುಮ್ಮನಿರು, ನವೀನ ಫೋನ್ ಮಾಡ್ತೀನಿ, ಬರೋ ತಗೊಬತ್ತಾನೆ. ಹೊಸಿಯ ಮಜ್ಜಿಗೆ ಕುಡಿಯ ನೀವ್ರಿ.
ಏನು ಅವರು ಸುಮ್ಮನೆ ನಾನು ಹೇಳಿದ ಮಾತನ್ನೇ ಕೇಳ್ತಾ ಇಲ್ಲ ಕಣ್ಪರತಿ. ಬರೀ ಅವರು ಏನು ಅವ್ರು ಇಷ್ಟ ಬಂದಂಗೆ ಆಡ್ತಾ ಕೂತವ್ರೆ, ಹೇಳಿದ ಮಾತೇ ತಲಗಕತ್ತೆ ಇಲ್ಲ. ನನಗಂತೂ ಹೆದರಿಕೆ ಆಗ್ಬಿಟ್ಟದೆ. ಅಯ್ಯೋ ಏನು ಆಯ್ಕಿಲ್ಲ ಸುಮ್ಮನಿರು. ಅಲ್ಲ ಅದಕ್ಕೆ ಸುಮ್ಮ ಸುಮ್ಮನೆ ಬೇದಿ ಆಯಿತು. ಅತ್ತೆಯವ್ರು ಉಂಡಿದ್ದೆ ನಾವು ಉಂಡು ಏನು ನಮ್ಮ ಬಿಟ್ಬಿಟ್ಟು ನಮ್ಮ ಕಣ್ಣಾಗ ಏನಾದ್ರು ತಿಂದಿದ್ದಾರೆ ಅದು ಇಲ್ಲ. ಅದಕ್ಕೆ ಬೇದಿ ಆಯಿತು ಸುಮ್ಮನೆ ಹೆಚ್ಚಾಗಿ. ಹ್ಞೂ ಹೊಟ್ಟೆ ಕಳ್ತಾ ಬೇದಿ, ಹೊಟ್ಟೆ ಕಳ್ತಾ ಬೇದಿ ಅಂತ ಸಿಗಿ ಭಾರಿ ಹೊಟ್ಟೆ ನೋದದಂತೆ. ಆಮೇಲೆ ಸುಸ್ತಾಯ್ತದಂತೆ. ಏನು ಮಾಡೋದಂತ ಒಂದು ಗೊತ್ತಾಯ್ತಿಲ್ಲ ನನಗಂತೂ. ತೊಡು ಇದೆಲ್ಲ ಕಿತ್ಲೆಹಣ್ಣು ಜ್ಯೂಸ್ನಾರು ಮಾಡ್ಕೊಡ್ತೀನಿ. ಅಲ್ಲ ಈಗ ತಾನೇ ಜ್ಯೂಸ್ ಕುಡಿದ್ಬಿಟ್ಟು ಬೇದಿ ಆಗದೆ ಅಂತಿದ್ದಿ, ಇನ್ನೂ ಒಂದ್ಸಲ ಜ್ಯೂಸ್ ಕುಡಿದ್ರೆ ಇನ್ನೂ ಬೇದಿ ಆಯ್ಕಿಲ್ವಾ? ಅಯ್ಯೋ ಏನಾರು ಹೋಗ್ಲಿಕ್ಕಂತ ಆಳು ಹೋಗಿ ಇದನ್ನಾರು ಮಾಡ್ತೀನಿ ತಗಿ. ತಲೆ ಕೆಟ್ಟದಂಗೆ ಆಗ್ಬಿಡದೆ. ಒಂದು ನಾಲ್ಕು ದಿವಸ ನೆಮ್ಮದಿಯಾಗಿರೋದ ಅಂದರೆ ನಮ್ಮ ಅವ್ವ ನಾನು ಊರಲ್ಲಿದ್ದಾಗ ಎಲ್ಲ ಚೆನ್ನಾಗೇ ಇರ್ತದೆ, ಚೆನ್ನಾಗೇ ಇರ್ತಾರೆ. ಇಲ್ಲಿಗೆ ಬಂದಾಗ ಬಾ, ಇಲ್ಲಿಗೆ ಬಂದ್ಬಿಟ್ಟಾಗ ಅದು ಇದು ಹಂಗೆ ಹಿಂಗೆ ಅಂತ ಕಾರಣ ತಕ ಕೂತ್ಕೊತದೆ ನಮ್ಮ ಅವ್ವ ಅಂತುವೆ. ಏನ ಬೇಕು ಅಂತಾನೆ ಹಂಗೆ ಆಡೋರೋ ಬೇಡ ಅಂತ ಆಡೋರೋ ನನಗೆ ಗೊತ್ತಿಲ್ಲ. ಅಯ್ಯೋ ಸರಿ ಕಂತ ತಕೊಂಡು ತಲೆ ಕೆಡ್ಸ್ಕೊಬೇಡ, ಏನು ಆಯ್ಕಿಲ್ಲ. ಸುಮ್ಮನೆ ನೀನು ಏನೇನೋ ಯೋಚನೆ ಮಾಡಬೇಡ. ಏನೇ ಹಿಂಗೆ ಆಗದ್ನ ಎಲ್ಲರೂ ಕೇಳ್ಕೊ ಬಂದಾರ ಇರು, ನಾನೇ ಹೋಗ್ಬಿಟ್ಟು ತಗೊಬತ್ತೀನಿ. ಅಯ್ಯೋ ಬೇಡಕ ಸುಮ್ಮನಿರು, ನೀನು ಒಬ್ಳೆ ಅಷ್ಟು ದೂರ ಓದಿಯೇ. ಅಯ್ಯೋ ತಗೊಬತ್ತೀನಿ ಇರು, ಏನೇನು ತಗೊಬರನೆ ನೋಡಿ, ಇಬ್ರು ತಗೊಬರದ. ಐಕ್ಳುನ ಸುಮ್ಮನೆ ನೋಡ್ಕೊತಾ ಇರ್ತಾಳೆ. ಏ ಬೇಡ ಕತೆ, ನಾನು ತಗೊಬತ್ತೀನಿ. ಹುಸಿ ಹಂಗೆ ಬೈರು ನೋಡ್ಕೊ ಎದ್ಬಿಟ್ಟನೋ ಏನೋ ಕಣೆಯ. ಆಮೇಲೆ ನಿನ್ನ ಮಗಿ ನೋಡ್ಕೊತಾರು ಬಾಣ್ತಿ ಸುಮ್ಮನೆ ಅಷ್ಟು ದೂರ ಬಂದೀಯ, ನೋಡ್ತೀನಿ ಹೋಗಿ ತಗೊಬತ್ತೀನಿ. ಒಂದು ಗ್ಲುಕೋಸು ಒಂದೆರಡು ಬೇದಿ ಮಾತ್ರೆ ತರನ. ಕೇಳೋರ್ಗೆ ಜ್ಯೂಸ್ ಕುಡಿದ್ಬಿಟ್ಟು ಬೇದಿ ಆಗದೆ ಅಂತನ್ನು ಮೆಡಿಕಲಲ್ಲಿ ನೋಡದ ಏನಾದರೂ ಒಂದು ಬೇದಿ ಮತ್ತೆ ಒಂದು ಎರಡು ಎರಡೆರಡು ತಗೊಬ, ಇಬ್ರು ಎರಡೆರಡ, ಆಮೇಲೆ ಒಂದೆರಡು ಗ್ಲುಕೋಸು. ಆಮೇಲೆ ಆಮೇಲೆ ನೋಡು ಇಲ್ಲಿ ಆಟ ಗಿಟ ಹತ್ರದಲ್ಲಿದ್ರೆ ಆಟದಲ್ಲ ಹೊಂಟೋಗು. ನೂರು ರೂಪಾಯಿ ತಗೊಂಡ್ರು ಸಿಕ್ಕಿಲ್ಲ. ಕಾಸನ್ನ ಕೊಟ್ಟನಂತೆ. ಕಾಸು ನಂತವೇ ಅದೇ ನವೀನ ಕೊಟ್ಟಿದ್ದ ಸಾಮಾನು ತಗೊಬರಕ್ಕೆ ಐನೂರು ರೂಪಾಯಿ. ಅದೇ ಅದೇ ತಲೆ ಕೆಡ್ಸ್ಕೊಬೇಡ, ನಾವು ಮಗಿ ನೋಡ್ಕೋ ಬರ್ತೀನಿ. ನೀನು ಒಬ್ಳೆ ಹೆಂಗೆ ಓದಿ, ನೀನು ಒಬ್ಳೆ ಹೆಂಗೆ ಕಳ್ಸೋದು ನೋಡಿ, ನಾನು ಬರ್ತೀನಿ. ಏ ಬೇಡಕ ಸುಮ್ಮನಿರು, ಬಾಣ್ತಿ ಅತ್ತಗಿತ್ತಾಗಲೆಲ್ಲ ಓಡಾಡ್ಕೊಂಡು ನಿಂತ್ಕೊಂಡಾರ. ನೀ ನೋಡ ಸರಿ ಅದವಳೆಯ, ಬೇಡನ ತಗೊಬತ್ತೀನಿ. ನೋಡಿ ನಮ್ಮ ಒಬ್ಬರು ಹಿಂಗೆಯ ಮಾಡ್ಕೊಳ್ಳೋದು, ಸಂಜೆ ಗಂಟೆ ಬರೀ ಇಂತೆ ಕೆಲಸವೇ ಮಾಡ್ಕೊಳ್ಳೋದು, ಒಂದು ನೆಟ್ಟು ಮೆರವಂಗ್ ಮಾಡಕ್ಕಿಲ್ಲ. ಅಲ್ಲ ಏನಾರುವೇ ನಾನು ಬಂದಾಗ ಬರೀ ನಂಗೆ ನೆಮ್ಮದಿನೇ ಕೊಡಕ್ಕಿಲ್ಲ. ಏನಂದಿರಿ ನೀವು ಹಿಂಗೆ ಹೊಟ್ಟೆ ಉಸುರ ಸರಿಯಾ? ಊರಿಗೆ ಬರ್ತಾಳೆ ಅಲ್ಲೂ ಹೊಟ್ಟೆ ನೋವು ಬೇದಿ ವಾಂತಿ ಅದು ಇದು ಅಂತಾಳೆ, ಅಡ್ಡಿ ಸಡ್ಡಿ ಇಲ್ದಾನೆ ತಿಂದ್ಬಿಟ್ಟು ಇಲ್ಲೂ ಹಿಂಗೆ ಮಾಡ್ಕೊ ಕೂತವ್ರೆ. ನಾನು ಬಂದಾಗ್ಲ ಒಂದ್ ದಿವಸನಾರು ನೆಮ್ಮದಿ ಕೊಟ್ಟಿದ್ದಾರೆ, ಒಂದ್ ದಿವಸನೂ ಇಲ್ಲ. ಥೂ ಈತಾಗಿ ಸುಮ್ಮನೆ ಅವ್ರ ಪಾಡ್ಗ ಮಾಡ್ಕೊಳ್ಳಿ ಅಂತ ಬಿಟ್ಟುಟ್ಟು ಇರೋಕ್ಕಾಗಿಲ್ಲ. ನನ್ನ ಜೀವ ಏನು ಡಗ ಡಗ ಅಂತದೆ. ಅಲ್ಲ ಬೇದಿ ಆದಾರು ಸುಮ್ಮನೆ ತೆಪ್ಪಗಿರ್ತಾರೆ ತಾನೆ, ಇವ್ರು ನೋಡಿದ್ರೆ ಜೀವ ಹೋಗೋರಂಗೆ ಆಡ್ತಾ ಕೂತವ್ರೆ. ಆ ಊರಿಗೆ ಹೋಗೋದಿರ್ಲಿ, ನಮಗೆ ಹೊಂಟೋಯ್ತದೆ ಜಲ್ದಿ. ಏನಂದಿರಿ? ಮೆಡಿಕಲ್ಗೆ ಹೋಗ್ಬಿಟ್ಟು ಬೇದಿ ಮಾತ್ರ ತಗೊಬರೋದಂತ ಅನ್ಕೊಂಡೆ. ಭಾರತಿ ಬೇಡ, ಬಾಣ್ತಿ ಅತ್ತಾಗಿತ್ತಾಗ ತಿರ್ಗಾಡ್ಬೇಡ, ನಾನು ತಗೊಬತ್ತೀನಿ ಅಂತವಳು. ಅವಳು ಹೋಗಿ ತಗೊಬಂದಳಂತೆ. ನೋಡ್ತೀನಿ, ಆಟ ಗೀಟ ಇದ್ರೆ ಆಟದಲ್ಲೇ ಹೋಗಿದ್ ಬಾ ಅಂತ ಅಂತೀನಿ. ಹಾಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.